ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಇದೇ ಜನವರಿ 9ಕ್ಕೆ ಡಿಕೆ ಶಿವಕುಮಾರ್ಗೆ ಸಿಹಿ ಸುದ್ದಿ ಕೊಡ್ಲಿಕ್ಕೆ ಹೈಕಮಾಂಡ್ ಬಂದಿದ್ದಾರಂತೆ ಕಾಂಗ್ರೆಸ್ಸಿಗರ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ. ಏನ್ ಸಿಹಿ ಸುದ್ದಿ ಕೊಡ್ಬೋದು? ಮುಖ್ಯಮಂತ್ರಿ ಮಾಡ್ತಾರಾ ಜನವರಿ 9ಕ್ಕೆ? ಅಷ್ಟರಲ್ಲಿ ಒಂದು ದೊಡ್ಡ ಎಕ್ಸ್ಟ್ರಾರ್ಡಿನರಿ ಆದಂತಹ ಒಂದು ಲೆಕ್ಕಾಚಾರ ಹಾಕೊಂಡು ಸತೀಶ್ ಜಾರಕಿಹೊಳಿ ತನ್ನದೇ ಆದ ಶೈಲಿಯಲ್ಲಿ ಕೂತ್ಕೊಂಡಿದ್ದಾರೆ. ಯಾವ ಶೈಲಿ? ಸತೀಶ್ ಜಾರಕಿಹೊಳಿ ಬಹಿರಂಗಪಡಿಸಿದಂತ ಕೆಲವು ವಿಚಾರ ಸದ್ಗತಿಗಳೇನು? ಸಿಎಂ ಸಿದ್ದರಾಮಯ್ಯ ಅಹಿಂದ ನಾಯಕ, ಸಿಎಂ ಸಿದ್ದರಾಮಯ್ಯ ಅಹಿಂದ ನಾಯಕ. ಈ ಅಹಿಂದ ನಾಯಕರನ್ನ ಕೆಳಗಿಳಿಸಿದ್ದೇ ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಏನು ಉಂಟು ಮಾಡ್ತೀನಿ ಅಂತ ನೀವು ತಿಳ್ಕೊಂಡಿದ್ದೀರಿ ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ. ನಾನು ಏನು ಉಂಟು ಮಾಡಬಲ್ಲೆ? ನನ್ನ ಮುಂದಿನ ಗುರಿ ಸಿಎಂ ಸಿದ್ದರಾಮಯ್ಯನವರು ಇಳಿದರೆ ಜನವರಿ 9ಕ್ಕೆ ನೀವೇನಾದರೂ ಅಹಿಂದ ನಾಯಕರಾದ ನಮ್ಮ ಗುರುಗಳಾದ ಸಿಎಂ ಸಿದ್ದರಾಮಯ್ಯನವರನ್ನು ನೀವು ಇಳಿಸಿದರೆ ನನ್ನ ಮುಂದಿನ ನಡೆ ಗೋವಾ ಅಂತ ಹೇಳ್ಬಿಟ್ಟಿದ್ದಾರಂತೆ ಸತೀಶ್ ಜಾರಕಿಹೊಳಿ. ಏನಿದು ಗೋವಾ? ಏನ್ ಗೋವಾ ಅಂತ ಎಲ್ರಿಗೂ ಕೂಡ ಒಂಥರ ತಲೆ ನೋವಾಗ್ತಾ ಇದೆ ಎಲ್ಲ ಕಾಂಗ್ರೆಸ್ಸಿಗರದು. ಏನ್ ಸತೀಶ್ ಜಾರಕಿಹೊಳಿ ಅವ್ರು ಹಿಂಗೆ ಹೇಳ್ಬಿಟ್ರಲ್ಲ ಹೈಕಮಾಂಡ್ನಲ್ಲಿ, ಅಹಿಂದ ನಾಯಕ ಸಿದ್ದರಾಮಯ್ಯನವ್ರನ್ನ ಇಳಿಸ್ಬಿಟ್ರೆ ನಾನು ಗೋವಾ ಅಂತ ಹೇಳ್ತಾ ಇದ್ದಾರೆ. ಏನ್ ಗೋವಾ? ಇಲ್ಲಿದೆ ಬನ್ನಿ ನೋಡೋಣ. ಏನ್ ಗೋವಾ ಅಂತ ಹೇಳಿದ್ದಾರೆ ಅಂದ್ರೆ, ಸುಮಾರು 70 ನಾಯಕರನ್ನ ರಿಸೈನ್ ಮಾಡಿಸಿ ಗೋವಾದ ಕಡೆ 70 ಶಾಸಕರನ್ನ ಕರೆದುಕೊಂಡು ಹೋಗ್ತೀನಿ ಅಂತ ಸತೀಶ್ ಜಾರಕಿಹೊಳಿ ಹೇಳಿದಾರಂತೆ. ಅಹಿಂದ ನಾಯಕರಾದ ಸಿಎಂ ಸಿದ್ದರಾಮಯ್ಯನವರ ಹಿಂದೆ ಇರ್ತಕ್ಕಂಥ ಶಾಸಕರ ಬೆಂಬಲ ಮತ್ತು ನನ್ನ ಹಿಂದೆ ಇರ್ತಕ್ಕಂಥ ಶಾಸಕರ ಬೆಂಬಲ 70ರ ಒಂದು ಗಡಿಯನ್ನ ದಾಟಿದೆ. ನೀವು ಅಹಿಂದ ನಾಯಕರಾದ ಸಿಎಂ ಸಿದ್ದರಾಮಯ್ಯನವರ ಇಳಿಸಿದ್ದಾದರೆ 70 ಶಾಸಕರೊಂದಿಗೆ ರಿಸೈನ್ ಮಾಡುವುದರೊಂದಿಗೆ ಗೋವಾದ ಮೊರೆ ಹೋಗ್ತೀನಿ. ಮತ್ತು ಯಾವಾಗ ನೀವು DK Shivakumar ಅವರು ಮುಖ್ಯಮಂತ್ರಿ ಅಂತ ಘೋಷಣೆ ಕೂಗ್ತೀರಿ, ಅಲ್ಲಿಂದ ನನ್ನ ಕೆಲಸ ಆರಂಭ ಮಾಡ್ತೀನಿ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇದು ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ. ಈ ಹೇಳಿಕೆಯನ್ನ ಆಲಿಸಿದ DK Shivakumar ಇದೀಗ ದಿಗ್ಭ್ರಾಂತರಾಗಿದ್ದಾರೆ. ಇದಕ್ಕೋಸ್ಕರನೇ ಸುಮಾರು 4 ಬಾರಿ ಸತೀಶ್ ಜಾರಕಿಹೊಳಿ ಅವರ ಮನೆ ಬಾಗಿಲುಗಳ ಅಲೆದಾಡಿದ್ರು ಈ DK Shivakumar. ಕಾರಣ ಹಿಂಗ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ. ಈಗ ಅದೇನೋ ಹೇಳ್ತಾರಲ್ಲ, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ವಂತೆ, ಹಾಗಾಗ್ತಾ ಇದೆ ಈಗ DK Shivakumar ಅವರಿಗೆ. ಹೈಕಮಾಂಡ್ ಜನವರಿ 9ಕ್ಕೆ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳಿದೆ ಅಂತಂದ್ರೆ, ಈಗ ಸತೀಶ್ ಜಾರಕಿಹೊಳಿ ಡೊಂಕಾತನವನ್ನು ತೆಗೆದಿರುವಂಥದ್ದು. 70 ಶಾಸಕರೊಂದಿಗೆ ರಿಸೈನ್ ಮಾಡ್ತೀನಿ ಅಂತ.
ಸಿಎಂ ಶ್ರೀಯುತ ಸಿದ್ದರಾಮಯ್ಯನವರನ್ನು ಇಳಿಸಿದ್ದಾದ್ರೆ 70 ಶಾಸಕರೊಂದಿಗೆ ರಿಸೈನ್ ಯಾಕೆ? ಮತ್ತು ಇನ್ನೊಂದು, ಮಲ್ಲಿಕಾರ್ಜುನ ಖರ್ಗೆ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಹೈಕಮಾಂಡ್ನಲ್ಲಿ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ರಾಹುಲ್ ಗಾಂಧಿಗೆ ಹೇಳ್ತಾ ಇರುವ ಒಂದು ಕಿವಿ ಮಾತಿದೆಯಂತೆ, ಅದು ಕೂಡ ಬಂದಿದೆ. ಮಲ್ಲಿಕಾರ್ಜುನ ಖರ್ಗೆ ಕೂಡ ಹೇಳ್ತಾ ಇದ್ದಾರಂತೆ, ಸಿಎಂ ಸಿದ್ದರಾಮಯ್ಯನವರನ್ನ, ಅಂದ್ರೆ ಅಹಿಂದ ನಾಯಕರಾದ ಸಿಎಂ ಸಿದ್ದರಾಮಯ್ಯನವರನ್ನ ನೀವು ಕೆಳಗಿಳಿಸಿದ್ದೇ ಆದ್ರೆ ಕಾಂಗ್ರೆಸ್ ಸರ್ಕಾರ ದಪ್ಪಂತ ಬೀಳುತ್ತೆ. ಮತ್ತೆ ಮುಂದೆ ಹೇಗೆ ನೀವು ಹಿಂದೆ ನೋಡಿರಬಹುದು, ದೇವರಾಜ ಅರಸು ಅವ್ರನ್ನ ಹೀಗೆ ಮಾಡಿ ಇಳಿಸಿದಂತ ಟೈಮ್ನಲ್ಲಿ 30-34 ಸೀಟ್ಗೆ ಬಂದ್ಬಿಟ್ಟಿತ್ತು ಕಾಂಗ್ರೆಸ್. ಅಷ್ಟು ಚೀಪಾಗಿ ಹೋಯ್ತು ಕಾಂಗ್ರೆಸ್ ಆ ಟೈಮ್ನಲ್ಲಿ. ಈಗ ಸಿದ್ದರಾಮಯ್ಯನವರು ಅದೇ ಸಿಚುವೇಶನ್ಸ್ ಅಲ್ಲಿ ಇದ್ದಾರೆ. ಅವರನ್ನ ಇಳಿಸಿದ್ರೆ 2028ರ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಅನ್ನ ಅದಕ್ಕಿಂತ ಕಡೆಯದಾಗಿ ಸೋಲಿಸ್ಬಿಡ್ತೀರಿ. ಕಾಂಗ್ರೆಸ್ನಲ್ಲಿ ಮತ್ತೊಬ್ಬ ಅಹಿಂದ ನಾಯಕ ಹುಟ್ಕೊಳ್ಳೋವರೆಗೂ ನಾವು ಕಾಂಗ್ರೆಸ್ ಅನ್ನು ಕಟ್ಟಲಿಕ್ಕೇನೆ ಆರಂಭ ಮಾಡಬೇಕಾಗ್ತದೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಅಹಿಂದ ನಾಯಕನಾಗಿ ಮುಂದುವರೆದಿದ್ದಂತ ಇದೇ ಸಿದ್ದರಾಮಯ್ಯ ಇನ್ನೂ 5 ವರ್ಷಗಳ ಕಾಲ ಪೂರ್ಣ ಅವಧಿಯವರೆಗೂ ಕೂಡ ಇರಬೇಕು ಅಂತ, ಸಾರಿ ಓಕೆ, ಇರಬೇಕು ಅಂತ, ಇನ್ನೂ 5 ವರ್ಷಗಳ ಕಾಲ ಪೂರ್ಣೀಯವಾಗಿರ್ಬೇಕು ಸಿಎಂ ಸಿದ್ದರಾಮಯ್ಯ ಅಂತ. ಸೊ ಅದಕ್ಕೋಸ್ಕರ ಈಗ ಸತೀಶ್ ಜಾರಕಿಹೊಳಿ ತನ್ನದೇ ಆದಂತ 70 ಶಾಸಕರನ್ನ ರಿಸೈನ್ ಮಾಡಿಕೊಂಡು ಮುಂದುವರಿಯುವಂತಹ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಸಾಬೀತಾಗ್ತಾ ಇದೆ. 70 ಶಾಸಕರನ್ನ ಕರೆದುಕೊಂಡು ಗೋವಾಕ್ಕೆ ಹೋದರೆ ಮುಂದೆ ಆ 70 ಶಾಸಕರು ಎಲ್ಲಿ ಸೇರ್ತಾರೆ ಮತ್ತು ಯಾವ ಜಾಗದಲ್ಲಿ ಹೋಗ್ತಾರೆ, ಯಾವ ಪಕ್ಷದ ಕಡೆ ಹೋಗ್ತಾರೆ, ಇದೆಲ್ಲರಿಗೂ ಕೂಡ ಒಂದು ಕುತೂಹಲಕಾರಿ ವಿಚಾರ. ಆದರೆ DK Shivakumar 4 ಬಾರಿ ಭೇಟಿಯಾಗಿ ಸತೀಶ್ ಜಾರಕಿಹೊಳಿ ಕೇಳಿಕೊಂಡಿದ್ರು, ನೀವು ನನಗೆ ಹೈಕಮಾಂಡ್ ಅಸ್ತು ಅಂದಾಗ ನೀವು ಕೂಡ ನನ್ನ ಹಿಂದೆ ಶಿಸ್ತು ಅನ್ನಬೇಕು ಅಂತ. ಆದರೆ ಈಗ ಸತೀಶ್ ಜಾರಕಿಹೊಳಿ ಆ ಟೈಮಿಂಗ್ನಲ್ಲಿ ನೋಡುವ ಮಾಡುವ ಅಂತ ಹೇಳಿದ್ರಂತೆ DK Shivakumar ಅವರಿಗೆ. ಆದರೆ ಈಗ ಅಸ್ತು ಅನ್ನುವ ಬದಲಿಗೆ, ಶಿಸ್ತು ಅನ್ನುವ ಬದಲಿಗೆ ಸತೀಶ್ ಜಾರಕಿಹೊಳಿ ನಿಮ್ಮನ್ನ ನಾನು ಬಿಡೋದಿಲ್ಲ ಅಂತಿದ್ದಾರೆ. ಸಿಎಂ ಕುರ್ಚಿ ಮೇಲೆ ಕುಣ್ಲಿಕ್ಕೆ ನಿಮ್ಮನ್ನ ನಾನು ಬಿಡೋದಿಲ್ಲ ಅನ್ನುವ ನಿಟ್ಟಿಗೆ ಬಂದ್ಬಿಟ್ಟಿದ್ದಾರೆ. ಯಾಕೆ ಈ ರೀತಿ ಆಯ್ತು, ಯಾಕೆ ಈ ರೀತಿ ಮುಂದುವರಿತಾ ಇದೆ? ಈ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಲೇಬೇಕು ಅನ್ನುವಂತಹ ಹಠವನ್ನು ತೊಟ್ಟಿರುವಂತಹ ಈ DK ಶಿವಕುಮಾರ್ಗೆ ಸತೀಶ್ ಜಾರಕಿಹೊಳಿ ಈ ರೀತಿ ಶಾಕ್ ಕೊಟ್ಟಿರೋದು ಮಾತ್ರ ಬಹಳ ಖಂಡನೀಯ. ಮತ್ತು ಇನ್ನೊಂದು ಇಲ್ಲಿ ಮ್ಯಾಟ್ರ್ ಬರ್ತಾ ಇರುವಂತಹ ವಿಚಾರ ಏನಂದ್ರೆ, ನನಗೂ ಕೂಡ ಶಾಸಕರ ಬೆಂಬಲ ಇದೆ, ನಾನು ಕೂಡ ಕಾಲ್ ಕೀಳ್ತೀನಿ ಅಂತ DK Shivakumar ಹೊರಟ್ರೆ ಅದಕ್ಕೂ ಕೂಡ ಒಂದು ಹೆಣಿಯನ್ನ ಹೆಣೆದಿದ್ದಾರೆ. ನಿಮಗೆ ಗೊತ್ತಾ ಆ ಹೆಣಿ ಏನು ಅಂತ? ಅದಕ್ಕೂ ಕೂಡ ಸತೀಶ್ ಜಾರಕಿಹೊಳಿ ಹೇಳಿದಾರಂತೆ DK Shivakumar ಅವ್ರಿಗೆ. ಅದಕ್ಕೆ ಇದುವರೆಗೂ DK Shivakumar ಭಾರತೀಯ ಜನತಾ ಪಾರ್ಟಿಗೆ ಬರ್ತಾ ಇಲ್ಲ. ಕಾರಣ ಏನು ಅಲ್ಲ, ಅದನ್ನು ಹೇಳ್ತೀನಿ ನಿಮಗೆ. ಅದಕ್ಕೂ ಕೂಡ DK Shivakumar Satish Jarkiholi ಗುಪ್ತವಾಗಿ ಹೇಳಿದಾರಂತೆ, ನೀವೇನಾದ್ರೂ ಕಾಂಗ್ರೆಸ್ನಿಂದ ಕಾಲ್ ಕಿತ್ತು ಬಿಜೆಪಿಗೆ ಹೋದ್ರೆ ಅಲ್ಲೇನೋ ಆಗ್ಬಿಡ್ತೀರಿ ಅಂತ ತಿಳ್ಕೋಬೇಡಿ. ಯಾಕಂದ್ರೆ ನೀವು ಅಲ್ಲಿ ಹೋಗ್ತಿದ್ದಂಗೆ ಅಲ್ಲಿ ಶಾಸಕರನ್ನ ಕರ್ಕೊಂಡು ಬರ್ದಕ್ಕೆ ನನ್ನ ಸಹೋದರ ಇದ್ದಾರೆ, ನನ್ನ ಅಣ್ಣ ಇದ್ದಾನೆ ರಮೇಶ್ ಜಾರಕಿಹೊಳಿ. ನೀನ್ ಅಲ್ಲಿ ಹೋಗಿ ಕೂರ್ತಾ ಇದ್ದಂತೆನೆ ಅಲ್ಲಿಂದ ಸೀಟ್ಗಳನ್ನ ಎಬ್ಬಿಸ್ಕೊಂಬರೋ ಕೆಪಾಸಿಟಿ ನನ್ನ ಅಣ್ಣನಿಗಿದೆ, ರಮೇಶ್ ಜಾರಕಿಹೊಳಿಗಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದಾರಂತೆ. DK Shivakumar ಎರಡೂ ಕಡೆ ಬೇಲಿಯಾಗಿ ಕುತ್ಕೊಂಡಿರೋ ಸತೀಶ್ ಜಾರಕಿಹೊಳಿ ಈ ರೀತಿ ಬೇಲಿ ಹಾಕಿದ್ರೆ, ಈ ರೀತಿ ಹಿಂಸೆ ಕೊಟ್ರೆ ರಾಜಕಾರಣ ಹೇಗ್ ಮಾಡ್ಲಿಕ್ಕಾಗುತ್ತೆ? ಇದು ಸತೀಶ್ ಜಾರಕಿಹೊಳಿ ಅವ್ರಿಗಿರ್ತಕ್ಕಂಥ ಒಂದು ಕತ್ರಿ. ಅಂದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಒಂದು ಕತ್ರಿ ಇದೆ. ಅದು ಯಾವ ಕತ್ರಿ ಅಂದ್ರೆ ಇದೇ ತರ ಕತ್ರಿ, ಎಲ್ಲ ಕಡೆನೂ ಕ್ರಾಸ್ ಮಾಡ್ಕೊಂಡು ಕೂತಿರ್ತಾರೆ. ನೀನ್ ಯಾವ ಕಡೆ ಹೋದ್ರೂ ಬೇಲಿ ಹಾಕ್ತಾರೆ, ನೀನ್ ಯಾವ ಕಡೆ ಹೋದ್ರೂ ಅದನ್ನ ಬೇಟೆಯಾಡುವಂತ ಕೆಪಾಸಿಟಿಯನ್ನ ಇಟ್ಕೊಂಡಿರ್ತಾರೆ. ಆದ್ರೆ DK Shivakumar ಆ ರೀತಿ ಆಲೋಚನೆಗಳನ್ನ ಮಾಡ್ತಾ ಬರಲೇ ಇಲ್ಲ. ಬಲವಾದ ನಂಬಿಕೆ, ಕಾಂಗ್ರೆಸ್ ಮೇಲಿರ್ತಕ್ಕಂಥ ವಿಶ್ವಾಸ, ಸಿದ್ದರಾಮಯ್ಯನವರನ್ನ ಮೇಲಿರ್ತಕ್ಕಂಥ ನಂಬಿಕೆಯ ಅಸ್ತ್ರ, ಇವುಗಳನ್ನ ಮಾತ್ರ ನಂಬಿಕೊಂಡು ಬಂದರು. ಆದ್ರೆ ಅವ್ರಿಗೆ ಗೊತ್ತಾಗೇ ಇರಲಿಲ್ಲ ಈ ರೀತಿ ಮುಂದೆ ನನ್ನ ಕಾಲ ಬರುತ್ತೆ. ಈಗ ಸ್ವತಃ ಸತೀಶ್ ಜಾರಕಿಹೊಳಿ ಅವರೇ ಈ ರೀತಿಯಾದಂಥ ಬ್ರಹ್ಮಾಸ್ತ್ರವನ್ನು ಹೆಣ್ಕೊಂಡು, ನೀನೇನಾದರೂ ಮುಖ್ಯಮಂತ್ರಿ ಗದ್ದುಗೆಯನ್ನು ಏರ್ಲಿಕ್ಕೆ ಹೊರಟ್ರೆ, ಅಥವಾ ನೀವು DK Shivakumar ಅವರಿಗೆ ಏನಾದರೂ ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಏನಾದರೂ ಮುಖ್ಯಮಂತ್ರಿ ಮಾಡಿ CM Siddaramaiah ಅವರನ್ನ ಇಳಿಸಿದ್ರೆ ನಾನು ಗೋವಾಗೆ 70 ಶಾಸಕರೊಂದಿಗೆ ಹೋಗ್ತೀನಿ, tata bye bye good bye ಅಂತ ಈ ರಾಹುಲ್ ಗಾಂಧಿ ಹೇಳ್ತಾರಲ್ಲ, ಸೊ ಹಾಗೆ ನಾನು ಹೇಳ್ತೀನಿ ಅಂತ ಸತೀಶ್ ಜಾರಕಿಹೊಳಿ ಹೇಳಿರುವ ವಿಚಾರಗಳು ಕೇಳಿ ಬರ್ತಾ ಇದೆ. ಅರ್ಥಾಯ್ತಾ? ಸೊ ಈ ವಿಚಾರಗಳ ಮೊರೆತು ಹೋಗಿ ಈಗ ಸದ್ಯಕ್ಕೆ DK Shivakumar ಉಳ್ಕೊಂಡಿರುವಂತಹ ದಾರಿಗಳೇನು? DK Shivakumar ಕೈಲಿ ಉಳ್ಕೊಂಡಿರುವಂತಹ ದಾರಿಗಳೇನು? ಒಂದು, ಧೈರ್ಯದಿಂದ ಭಾರತೀಯ ಜನತಾ ಪಾರ್ಟಿಯನ್ನ ಮೆಟ್ಟಿ ನಿಲ್ಲಬೇಕು ಅಥವಾ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ನಿಲ್ಲಬೇಕು, ಏನಾಗುತ್ತೋ ಆಗ್ಲಿ ಅಂತ. ಇಲ್ಲ ಸುಮ್ಮನೆ ಕಾಂಗ್ರೆಸ್ ಹೇಳೋವರೆಗೂ ಮುಖ್ಯಮಂತ್ರಿ ಆಗೋದು ಬಿಡಬೇಕು, ಆಸೆನೇ ಇಟ್ಕೊಳ್ಬಾರ್ದು. ಇನ್ನು ಕಾಂಗ್ರೆಸ್ ಲೆಕ್ಕಾಚಾರದ ಪ್ರಕಾರ ಅಥವಾ ಸಿದ್ದರಾಮಯ್ಯನವರ ಲೆಕ್ಕಾಚಾರದ ಪ್ರಕಾರ, ಸತೀಶ್ ಜಾರಕಿಹೊಳಿ ಅವರ ಲೆಕ್ಕಾಚಾರದ ಪ್ರಕಾರ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಪ್ರಕಾರ DK Shivakumar CM ಹಿಸ್ಟ್ರಿಯಲ್ಲೇ ಇಲ್ಲ. CM Siddaramaiah ಇಳಿದ ತಕ್ಷಣ ಸತೀಶ್ ಜಾರಕಿಹೊಳಿ ಗದ್ದಿಗೆ ಪೀಠಾಧೀಶರಾಗಬೇಕು ಅನ್ನೋದೇ ಕಾಂಗ್ರೆಸ್ನ AICC Mallikarjuna Kharge ಮತ್ತು CM ಸಿದ್ದರಾಮಯ್ಯನವರ ಆಶಯ.
ಅರ್ಥ ಆಯ್ತಾ? ಸೊ ಹೀಗಾಗಿದ್ದಾಗ DK Shivakumar ಇನ್ನೇನು ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗಿ ಉಳ್ಕೊಂಡ್ರು? DCM ಕುರ್ಚಿಗೆ ಅವರಿಗೆ ಚಿಂಗಮ್ ಹಚ್ಕೊಂಡು ಕುತ್ಕೊಂಡ್ಬಿಡ್ಬೇಕಷ್ಟೇ. ಇದೇ ನನ್ನ ಕೊನೆಯ ಕುರ್ಚಿ ಅಂತ, ಇದಕ್ಕಿಂತ ಮೇಲೆ ಹೋಗೋದಿಲ್ಲ. ಹಾಗಿದ್ದ ಮೇಲೆ DK Shivakumar ಅದಕ್ಕೆ ಒಪ್ಕೊಳ್ತಾರ? ಹಾಗಿದ್ದ ಮೇಲೆ ಅದಕ್ಕೆ DK Shivakumar ಹೌದಂತಾರ? ಮತ್ತು ಉಳಿದಿರುವಂಥದ್ದು ಒಂದೇ ದಾರಿ ಅವ್ರಿಗೇನು, ಎರಡೇ ದಾರಿ, ಸುಮ್ಮನೆ ಇರಬೇಕು, ಇಲ್ಲ ಅಂತಂದ್ರೆ ಬಿಜೆಪಿ ಜಂಪ್ ಆಗಬೇಕು. ಇದಷ್ಟೇ DK Shivakumar ಅವರಿಗೆ ಉಳಿದಿರುವಂಥ ಕೊನೆಯ ದಾರಿ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಸೊ ಮತ್ತಷ್ಟು ರಾಜಕೀಯ ಸುದ್ದಿಯೊಂದಿಗೆ ಮೇಲೆ ಭೇಟಿ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತೋರಿಸಿ. ನಿಮ್ಮ ಈ YUVARAJGOWDA ಸದಾ ನ್ಯಾಯದ ಪರ, ಸತ್ಯದ ಪರ ಮತ್ತು ನಿಮ್ಮೆಲ್ಲರ ಧ್ವನಿಯಾಗಿ ನಿಲ್ತಾ ಇದ್ದಾರೆ. Thank you so much.